ನೀವೇನಾದರೂ ಒಂದು 20ರಿಂದ 25,000 ರೂಪಾಯಿ ಬಜೆಟ್ನಲ್ಲಿ ಹೊಸ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಮೇ ತಿಂಗಳಲ್ಲಿ ಸ್ಪೆಷಲಿ ತುಂಬ ಕನ್ಫ್ಯೂಷನ್ ಆಗುತ್ತೆ ಅಂತ ಹೇಳ್ಬೋದು. ಏನಕ್ಕೆಂದರೆ ಮೊಬೈಲ್ ಫೋನ್ಗಳು ತುಂಬ ಲಾಂಚ್ ಆಗ್ತಾ ಇದೆ, ಹೆವಿ ಆಫರ್ಸ್ಗಳನ್ನು ಸಹಿತ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಈ ಬಜೆಟಲ್ಲಿ ನಮಗೆ ಸದ್ಯಕ್ಕೆ ನಿನ್ನೆ ಮೊಟೊರೊಲಾ ಕಡೆಯಿಂದ ಫ್ಯೂಷನ್ ಫೋನ್ ಲಾಂಚ್ ಮಾಡಿದ್ರು, ಅದು ಸಹಿತ ಸಿಗ್ತಾ ಇದೆ. ಜೊತೆಗೆ ನಥಿಂಗ್ ಫೋನ್ 2A ಆಗಿರ್ಬೋದು, ಪೋಕೋ X6 ಆಗಿರ್ಬೋದು, iQOO Z9, ಹೀಗೆ ಹಲವಾರು ಆಪ್ಷನ್ಸ್ಗಳು ಬರುತ್ತೆ. ಸೊ ಈ ಒಂದು ಮೊಬೈಲ್ ಫೋನ್ಗಳಿಗೆ ಟಕ್ಕರ್ ಕೊಡೋಕ್ಕೆ ಅಂತ ಇದೇ ಒಂದು ಮೇ 21ನೇ ತಾರೀಕಿಗೆ ಇನ್ಫಿನಿಕ್ಸ್ ಅವರು ಸಹಿತ ಒಂದು ಹೊಸ ಫೋನ್ ಲಾಂಚ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಹೊಸದಲ್ಲ, ಆಲ್ರೆಡಿ ಬೇರೆ ಬೇರೆ ಕಂಟ್ರೀಸ್ಗಳಲ್ಲಿ ಇದು ಲಾಂಚ್ ಆಗಿದೆ, ಜಾಗತಿಕವಾಗಿ ಲಾಂಚ್ ಆಗಿದೆ infinix gt 20 pro ಅಂತ. GT 10 Pro ಏನಿದೆಯಲ್ಲ ಅದರ ಒಂದು ನೆಕ್ಸ್ಟ್ ವೇರಿಯಂಟ್ ಇದೆ, ಆಯಿತಾ. ಸೊ ಈ ಫೋನ್ 21ಕ್ಕೆ ಅಂದರೆ ಇನ್ನೊಂದು 4-5 ದಿವಸದಲ್ಲಿ ಇದು ಲಾಂಚ್ ಆಗುತ್ತೆ ಅಂತ ಹೇಳ್ಬೋದು. ಈ ಫೋನ್ ಸಹಿತ ನಮಗೆ ಒಂದು 20ರಿಂದ 25,000 ಬಜೆಟ್ನಲ್ಲಿ ಸಿಗ್ತಾ ಇರುವಂಥದ್ದು. ಸೊ ಈ ಒಂದು ಮಿಡ್ ರೇಂಜ್ ಮೊಬೈಲ್ ಫೋನ್ ನೀವೇನಾದ್ರು ತೊಗೋಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ, ಅಥವಾ ಹೊಸ ಫೋನ್ ತೊಗೋಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಇದರ ಸ್ಪೆಸಿಫಿಕೇಶನ್ ಖಂಡಿತವಾಗ್ಲೂ ನೀವು ತಿಳ್ಕೊಳ್ಬೇಕಾಗತ್ತೆ. ಸೊ ಹಾಗಾಗಿ ಈ ಮೊಬೈಲ್ ಫೋನಲ್ಲಿ ಏನೆಲ್ಲ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ ಅಂತ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಹಾಗಾಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಆಲ್ರೆಡಿ ಅಫಿಷಿಯಲ್ ಆಗಿ ಈ ಒಂದು ಮೊಬೈಲ್ ಫೋನ್ ಇಮೇಜ್ ಸಹಿತ ಲಾಂಚ್ ಮಾಡಿದ್ದಾರೆ ಕಂಪ್ನಿ ಕಡೆಯಿಂದ. ನೀವು ನೋಡ್ಬೋದು, ನಾನು ಸೈಡ್ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ ನೋಡಿದ ತಕ್ಷಣ ನಮಗೆ ಒಂಥರ ಗೇಮಿಂಗ್ ಫೋನ್ ಅನ್ನೋ ಫೀಲ್ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ಬೋದು. ಸೊ ನೀವೇನು ನೋಡ್ತಾ ಇದ್ರಲ್ಲ, ಇದು ಸೈಬರ್ ಮೆಕಾ ಡಿಸೈನ್ ಅಂತ ಹೇಳ್ಬೋದು. ಸೊ ಹಿಂದ್ಗಡೆ ಭಾಗದಲ್ಲಿ LED lighting interface ಸಹಿತ ಕೊಟ್ಟಿದ್ದಾರೆ. 8 ಕಲರ್ ಕಾಂಬಿನೇಷನ್ ಇದು ಬರ್ತಾ ಇದೆ ಅಂತೆ. ಸೊ ಈ ಕಲರ್ ಕಾಂಬಿನೇಷನ್ ಮತ್ತು ಒಂದು ಡಿಸೈನ್ ನೋಡಿದ ತಕ್ಷಣ ಫೋನ್ ಇದೊಂದು ಗೇಮಿಂಗ್ ಡಿವೈಸ್ ಅಂತ ಖಂಡಿತವಾಗ್ಲೂ ನಮ್ಗೆ ಅನ್ಸುತ್ತೆ, ಆಯ್ತಾ. ಸೊ ಡಿಸೈನ್, ಲುಕ್ ಮತ್ತು ಬಿಲ್ಡ್ ಕ್ವಾಲಿಟಿ ನೋಡೋಕ್ಕೆ ಸಖತ್ತಾಗಿದೆ ಅಂತ ಹೇಳ್ಬೋದು. ಸೊ ಮೊಬೈಲ್ ಫೋನ್ ಲಾಂಚ್ ಆದ ತಕ್ಷಣ ನೋಡೋಣ, ಅನ್ಬಾಕ್ಸಿಂಗ್ ಇನ್ ಕೇಸ್ ಆಯಿತು ಅಂತಂದ್ರೆ ನಿಮ್ಗೆ ತೋರಿಸ್ತೀನಿ ನಾನು. ಇನ್ನು ಈ ಮೊಬೈಲ್ ಫೋನ್ ಒಂದು ಪರ್ಫಾರ್ಮೆನ್ಸ್ ಬಗ್ಗೆ ನಾವು ಖಂಡಿತವಾಗ್ಲೂ ಡಿಸ್ಕಷನ್ ಮಾಡಲೇಬೇಕಾಗತ್ತೆ. ಸೊ ನಾನು ನಿಮ್ಗೆ ಮೊದಲೇ ಹೇಳಿದೆ, ಇಲ್ಲಿ ಡೈಮೆನ್ಸಿಟಿ 8200 ಒಂದು ಪವರ್ಫುಲ್ ಪ್ರೊಸೆಸರ್ನ ಕೊಟ್ಟಿರುವಂಥದ್ದು. 4nm ಟೆಕ್ನಾಲಜಿಯಿಂದ ಇದು ಬರ್ತಾ ಇದೆ. ಈವನ್ ಆಕ್ಟೋಕೋರ್ ಪ್ರೊಸೆಸರ್ ಅಂತ ಹೇಳ್ಬೋದು. ಸೊ ಇದೊಂದು ಮಿಡ್ ರೇಂಜ್ ಪ್ರೊಸೆಸರ್ ಆಯಿತಾ. ಮ್ಯಾಕ್ಸಿಮಮ್ 3.1 ಗಿಗಾಹರ್ಟ್ಸ್ ಒಂದು ಕ್ಲಾಕ್ ಸ್ಪೀಡ್ನಲ್ಲಿ ಇದು ವರ್ಕ್ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ಮೊಬೈಲ್ ಫೋನಲ್ಲಿ PUBG ಆಡ್ತೀರಾ ಅಂದರೆ, ಕಾಲ್ ಆಫ್ ಡ್ಯೂಟಿ ಆಡ್ತೀರಾ ಅಂದರೆ, ಅಥವಾ ಹೆವಿ ಯೂಸೇಜ್ ಮಾಡ್ತೀರಾ ಅಂದರೆ, ಎಟ್ ಎ ಟೈಮ್ಗೆ 8ರಿಂದ 10 ಅಪ್ಲಿಕೇಶನ್ಸ್ ಯೂಸ್ ಮಾಡೋದು, ಅಫಿಷಿಯಲ್ ಪರ್ಪಸ್ಗೆ ಯೂಸ್ ಮಾಡ್ತೀರಾ ಅಂತಂದರೆ ಇದೊಂದು ಬೆಟರ್ ಪ್ರೊಸೆಸರ್ ಅಂತಲೇ ಹೇಳ್ಬೋದು. ಇನ್ನು ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ 6.78 ಇಂಚಸ್ ಒಂದು ಫುಲ್ HD ಡಿಸ್ಪ್ಲೇಲಿ ಸಿಗ್ತಾ ಇರುವಂಥದ್ದು. ಅಮೋಲ್ ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಜೊತೆಗೆ 144 ಹರ್ಟ್ಸ್ ರಿಫ್ರೆಶ್ ರೇಟ್ ಇರೋದ್ರಿಂದ ಒಂದು ಸ್ಮೂತ್ ಆಗಿರ್ತಕ್ಕಂಥ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ವಿಶೇಷವಾಗಿ Pixel Work X5 turbo gaming display ಚಿಪ್ನ ಕೊಟ್ಟಿರೋದ್ರಿಂದ ನೀವು ಗೇಮಿಂಗ್ ಆಡುವಾಗ ಒಂದು ಒಳ್ಳೆಯ ಒಂದು ಫೀಲ್ ನಿಮ್ಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಮೊಬೈಲ್ ಫೋನ್ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ ಹಿಂದ್ಗಡೆ ಭಾಗದಲ್ಲಿ 108 MP ಕ್ಯಾಮ್ರಾದೊಂದಿಗೆ ಬರ್ತಾ ಇರುವಂಥದ್ದು. ಫ್ರಂಟ್ನಲ್ಲಿ ನಮಗೆ 32 MP selfie ಕ್ಯಾಮ್ರಾವನ್ನು ಇಲ್ಲಿ ಕೊಟ್ಟಿದ್ದಾರೆ. ಬಟ್ ಇನ್ಫಿನಿಕ್ಸ್ ಕ್ಯಾಮ್ರಾ ಬಗ್ಗೆ ನಾನು ಇವನ್ ಫೋನ್ ಯೂಸ್ ಮಾಡ್ದೇ ನಿಮಗೆ ಹೇಳೋಕ್ಕಾಗಲ್ಲ. ಸೊ 108 MP ಅಂತಂದರೆ ಒಂದು ಬೆಟರ್ ಕ್ಯಾಮ್ರಾ ಅಂತ ನನಗನ್ಸುತ್ತೆ. ಬಟ್ ನಾನು ಫೀಲ್ ಮಾಡಿದಾಗ ಒಂದು ಕ್ಯಾಮ್ರಾ ಕ್ವಾಲಿಟಿ ಬಗ್ಗೆ ನಿಮ್ಗೆ ತಿಳಿಸ್ತೀನಿ. ಇನ್ನು ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ 5000 mAh battery capacity ಇರ್ತಕ್ಕಂಥ ಮೊಬೈಲ್ ಫೋನ್ ಇದಾಗಿರುವಂಥದ್ದು. 45 ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ನೊಂದಿಗೆ ಇದು ಬರ್ತಾ ಇದೆ. ಸೊ 5000 mAh ಅಂದರೆ ನಾವು ಡೇ ಟು ಡೇ ಯೂಸೇಜ್ ಮಾಡ್ತೀವಿ ಅಂದರೆ ಅಥವಾ ಹೆವಿ ಯೂಸೇಜ್ ಮಾಡ್ತೀವಿ ಅಂದರೆ ಸಹಿತ ಒಂದು ದಿವಸ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೇ ಬರುತ್ತೆ ಅಂತಲೇ ಹೇಳ್ಬೋದು. ಮೊಬೈಲ್ ಫೋನ್ ಆಂಡ್ರಾಯ್ಡ್ 14 ಒಂದಿಗೆ ಬರ್ತಾ ಇರುವಂಥದ್ದು. 2 ವರ್ಷ ನಿಮಗೆ ಆಂಡ್ರಾಯ್ಡ್ ಅಪ್ಡೇಟ್ ಸಹಿತ ಇಲ್ಲಿ ಸಿಗುತ್ತೆ. ಆಮೇಲೆ 3 ವರ್ಷ ಸೆಕ್ಯೂರಿಟಿ ಅಪ್ಡೇಟ್ ಸಹಿತ ಇವರು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಯಾವ ರೀತಿ ಬ್ಲಾಟ್ವೇರ್ಸ್ ಇಲ್ಲದೆ ನಿಮಗೆ ಕ್ಲೀನ್ ಆಂಡ್ರಾಯ್ಡ್ ವಾಯ್ಸಲ್ಲಿ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಒಂದು ಮಿಡ್ ರೇಂಜಲ್ಲಿ ಇನ್ ಕೇಸ್ 20ರಿಂದ 25,000 ರೂಪಾಯಿ ರೇಂಜಲ್ಲಿ ಒಂದು ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ.
ಆಲ್ಮೋಸ್ಟ್ ಈ ಒಂದು ಬಜೆಟಲ್ಲಿ ನಮ್ಗೆ ಏನೆಲ್ಲ ಫೀಚರ್ಸ್ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ, ಎಲ್ಲವನ್ನ ಇವ್ರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. 108 MP camera ಆಗಿರ್ಬೋದು, ಆಮೇಲೆ ಬೆಸ್ಟ್ ಪ್ರೊಸೆಸರ್ನ ಕೊಟ್ಟಿದ್ದಾರೆ, ದೊಡ್ಡ ಡಿಸ್ಪ್ಲೇ ಇದೆ, ಆಮೇಲೆ ಮೊಬೈಲ್ ಫೋನ್ ನೋಡೋಕ್ಕಂದ್ರೆ ಬೆಸ್ಟ್ ಲುಕ್ ಇದೆ ಅಂತ ಹೇಳ್ಬೋದು. ಸೊ ಇನ್ ಕೇಸ್ ಈ ಬಜೆಟಲ್ಲಿ ನೀವೇನಾದರೂ ಒಂದು ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದನ್ನು ಸಹಿತ ನೀವು ಆರಾಮಾಗಿ ಕನ್ಸಿಡರ್ ಮಾಡ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಸೊ ಮೊಬೈಲ್ ಫೋನ್ ಹೆಚ್ಚಿನ ಒಂದು ಮಾಹಿತಿಗೋಸ್ಕರ ನೀವು ಆರಾಮಾಗಿ ಅಲ್ಲಿ ತಿಳ್ಕೊಂಡು, ಇನ್ ಕೇಸ್ ಈ ಫೋನ್ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ಬರೋ 21ನೇ ತಾರೀಕಿಗೆ ಮೇ ಬಿ ಫ್ಲಿಪ್ಕಾರ್ಟ್ನಲ್ಲಿ ಲಾಂಚ್ ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಇನ್ ಕೇಸ್ ಇಷ್ಟ ಆಗಿತ್ತು ಅಂದರೆ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.